ಪಲ್ಯ ಅಂಕಾರ ಆತು, ಬದ್ನಿಕಾಯಿ ಮಾಡೇನಿ, ಕ್ಯಾಬೇಜ್ ಪಲ್ಯ ಮತ್ತು ಗಜ್ರಿ ತುರಿದು ಅದನ್ನು ಪಲ್ಯ ತಾಸೇನಿ ಮತ್ತು ಕಲ್ಲನ್ ಖಾರ ಅರ್ದಿಟ್ಟೇನಿ. ಬಡ ಬಡ ಬಿಸಿ ರೊಟ್ಟಿ ಮಾಡಿ ಗಿರ್ಜಿಗೆ ಕೊಟ್ಟು ಬರ್ತೇನೆ. ಪಾಪ ಮಕ್ಕೊಂಡ ಬಿಟ್ಟದಂತ ಗೊತ್ತಾ ಇಲ್ವ. ನಾನು ನಿನ್ನೆ ನಮ್ಮ ಪೈಕಿ ಲಗ್ನಕ್ಕೆ ಹೋಗಿದ್ದೆ, ನನಗೆ ಬರೋ ಮುಂದೆ ಏನೋ ಅಂದ್ಲು, ಯಾಕೆ ಗಿರ್ಜಾವ್ ಕಾಣ ಕಾಣವಲ್ಲಲ್ಲ ಅಂಥೇಳಿ. ಇಲ್ಲ ಕಮಲಕ್ಕ ಹಿಂಗೆ ಆರಾಮ ಇಲ್ಲ ಅಂತಂದ್ಲು. ಪಾಪ ಹೇಳ್ಯಾರ ಹೇಳಿಲ್ಲಕಿ. ಬಡ ಬಡ ಬಿಸಿ ರೊಟ್ಟಿ ಮಾಡ್ಕೊಂಡು ಪಲ್ಯ ಹಚ್ಕೊಂಡು ಹೋಗಿ ಕೊಟ್ಟು ಬರ್ತೇನೆ. ಏನು ಮಾಡತ್ತಾಳೆ ಏನು ಪಾಪ, ದವಾಖಾನಿಗೆ ಹೋಗಿ ಬಂದ್ಲ ಇಲ್ಲ ತೋರ್ಸ್ಕೊಂಬರಾಕ. ಬಂಟರ್ಗೆ ಯಾರು ಬಾಳೆ ಈಗನ ಕಷ್ಟ, ನಾವಿಬ್ರು ಇರ್ತೇವಿ ಏನು ಅನ್ಸೋದಿಲ್ಲ ಪಾಪ. ಒಂದೇ ಅವ್ರ ಹತ್ತಿದ್ದು ಏನು ಮಾಡೋಕ್ಕಿಲ್ಲ. ಜಾಸ್ತಿ ಜಿಗಟ್ ಹಾಕಿ ಮತ್ತೆ ರೊಟ್ಟಿ ಮಾಡೇನಿ, ಆರಾಮ ಅನ್ಸತಿ. ತಿಂದು ಒಂದು ಎರಡು ರೊಟ್ಟಿ ತಿಂದು ಮಕ್ಕೊಂಡ್ಲಂದ್ರೆ ಆರಾಮ ಅನಿಸ್ತತಿ. ತೋರ್ಸ್ಕೊಂಬರ್ಲಿಕ್ಕಂದ್ರೆ ಹೋಗಿ ನಾನಾರ ಆಕಿನ ಕರ್ಕೊಂಡು ಹೋಗಿ ಬರ್ತೇನೆ. ಪಾಪ ನನಗೂ ಆರಾಮಿಲ್ದ ಪಾಪ ಎಷ್ಟು ಇದು ಮಾಡ್ತಾಳೆ, ಒಬ್ರಿಗೊಬ್ರು ಆಗೋದು ಆಸರ ಮತ್ತು ಒಬ್ಬಂಟಿಗೆರ ಬಾಳೆಗನ ಕಷ್ಟ.
ಕಮಲವ್ವ
ಓ ರೀತಿಯಾರ
ಆತನ ಇಲ್ವಾ ರೊಟ್ಟಿ ಮಾಡೋದು? ನೀನೇ ಹೋಗಿ ಬಿಸಿ ಕೊಟ್ಟು ಬರ್ಬಾ ಗಿರ್ಜಾವಾಗ, ನಾ ಉಳ್ಕಿದ ರೊಟ್ಟಿ ಮಾಡ್ತೀನಿ. ಮತ್ತೆ ಇಷ್ಟು ರೊಟ್ಟಿ ಮಾಡ್ಕೊಂತ ಕುಂತೆ ಅಂದ್ರೆ ರೊಟ್ಟಿ ಯಾರು ತಗೋ ಕಮಲವ್ವ, ಹೋದಕ್ಕೆ ಕೊಟ್ಟು ಬರ್ಬಾ ನೀನು. ಏನಾರ ಆಕಿ ಮನ್ಯಾಗ ಏನಾರ ಐತೆ ನೋಡಿ, ಪಾಪ ಹೊರೆ ಏನು ಮಾಡೈತೇನಿಲ್ಲ ಹುಡುಗಿದು, ಪಾಪ ನಿನಗೂ ಆರಾಮಿಲ್ಲಗನ ಬಡ್ಕೊಂತ ಹೋಗುವ ಪಲ್ಯದ ಹಚ್ಚಿಕೊಟ್ಟು ಬಿಸಿ ರೊಟ್ಟಿ ಕೊಟ್ಟು ಬಾ, ನಾ ಉಳ್ಕಿದ ರೊಟ್ಟಿ ಮಾಡ್ತೀನಿ ಹೇಳ್ತೇನೆ ಕಮಲವ್ವ.
ಏ ಬ್ಯಾಡ್ರಿ ಅತ್ತಿ, ರಾತ್ರಿ ಇನ್ನು ನಾಲ್ಕೈದು ರೊಟ್ಟಿ ಆದ್ರೆ ಆತ ರೀ. ಲಾಸ್ಟ್ನಾಕಿನ್ನು ಬಿಸಿಯವ ಒಯ್ತೀನಿ ರೀ ಅತ್ತಿಯಾರ. ಮತ್ತು ಸುಮ್ಮನೆ ನಿಮಗೆ ಎಲ್ಲಿ ಕುಂತು ಮಾಡೋದು, ಸುಮ್ಮನೆ ಕಾಲು ನೋದವ್ರಿ ಅತ್ತಿಯಾರ. ಈ ದೌಡ ಈಗ ಇನ್ನೂ ಎಷ್ಟು ರೀ ಆಕೆ ಕೊಡೋ ಸಂಬಂಧ ದೌಡ ಎದ್ದಿದ್ನ್ಯಾ ರೀ. ಇನ್ನೂ ಈಗ ಎಂಟಾಗೈತ್ರಿ ಅತ್ತಿಯಾರ. ಚಾಗಿ ಕುಡ್ದಿದ್ದಾರೆ ರೀ ಅವರು, ಕೊಟ್ಟು ಬರ್ತೀರಿ ರೀ ಅತ್ತಿಯಾರ. ಬೇಡ ರೀ ಅತ್ತಿಯಾರ.
ಅಲ್ಲ ಯವ್ವ ಮಾಡ್ತಿದ್ನೆ ಕಮಲವ್ವ, ಹೋಗಿ ಬರ್ಬೇಕಿತ್ತು, ಬಿಸಿ ಕೊಟ್ಟು ಬಂದ್ಬಿಡ್ಬೇಕಿಲ್ಲ ರೊಟ್ಟಿ.
ಇಲ್ಲ ರೀ ಅತ್ತಿಯಾರ, ಇಷ್ಟು ದೌಡರ ಎಂಟಕ್ಕೆ ಯಾರು ತಿಂತಾರೆ ರೊಟ್ಟಿ ಅವ್ರ ಮನ್ಯಾಗಾರ? ಇಲ್ಲ ತಡ್ರಿ, ಏನು ಎಂಟೂವರೆ ಒಂಬತ್ತರ ಸುಮಾರು ತಿಂತಾರ ಕಮ್ಲಕ್ಕ ನಮ್ಮ ಮನ್ಯಾಗ ಅಂತಿರ್ತಿದ್ಲ ರೀ ಕೇಳಿದಾಗ. ಇಲ್ಲ ತಡ್ರಿ ಅತ್ತಿಯಾರ, ರಾತ್ರಿ ಅಷ್ಟು ರೊಟ್ಟಿ ಪಟ ಪಟ ಎಟ್ಟೋತ್ರಿ, ಇನ್ನೊಂದು ಹತ್ತು ನಿಮಿಷ ಬಡ ಬಡ ಆಗಿಬಿಡ್ತೈತಿ. ಅಷ್ಟು ಒರೆಸಿ ಇದನ್ನು ಮಾಡಿ ಸ್ವಚ್ಛ ಮಾಡಿಟ್ಟ ಹೋಕ್ಕೇನಿ ರೀ. ಮತ್ತು ಹೋದ್ಮ್ಯಾಗ ಎಷ್ಟೊತ್ತಿಗೆ ಬರ್ತೇನೆ ಮತ್ತು ಹೇಳಕ್ಕೆ ಬರೋದಿಲ್ಲ ರೀ. ಮತ್ತು ಕುಂತ್ವಿ ಅಂದ್ರೆ ಆಕೆಗೆ ಆರಾಮ ಇಲ್ಲ ಅನ್ನತ್ತಾರ, ಹೆಂಗದಾಳೆ ಏನು ರೀ ಅದಕ್ಕೆ.
ಹೌದು ಯವ್ವ, ಏನು ಮೈಕೈ ನೋವು ಆದಾಗ ಏನು ನೆಗಡಿ ಆಗೈತವ ಏನೋ ನೋಡು. ಮತ್ತು ನೋಡಿ ಏನಾರ ಮನ್ಯಾಗ ಇದನ್ನ ಮಾಡ್ಯಾಳ ಇಲ್ಲ ನೋಡು. ಒಟ್ಟು ಅಲ್ಲೇ ಬಿಸಿ ಅನ್ನ ಸಾರು ಮಾಡಿ ಒಂದಿಟ್ಟು ಕುಂತ ಬಿಡು, ಕುಂತು ಊಟದ ಹೊತ್ತಿಗೆ ಒಂದಿಟ್ಟು ಬಿಸಿ ಅನ್ನ ಸಾರು ಮತ್ತು ಇಲ್ಲಿದ್ದ ಐತೆ ಏನು ಮಾಡಲೆ ನಾನು. ಮತ್ತೆ ಎಲ್ಲ ಅವ್ರ ಮನ್ಯಾಗ ನಿಂಗೆ ಸಾಮಾನು ಸಿಗ್ಬೇಕಲ್ಲ, ಇಲ್ಲಿ ಬಿಸಿ ಅನ್ನ ಮೆಣಸಿನ ಸಾರು ಮಾಡಿಟ್ಟಿರ್ತೀನಿ, ಇದನ್ನ ಬಂದು ಒಯ್ದು ಕೊಟ್ಟು ಬಾ ಮಧ್ಯಾಹ್ನ ಊಟಕ್ಕೆ ಕಮಲವ್ವ.
ಅಲ್ಲೇ ಮಾಡಿಕೊಟ್ಟು ಬರ್ತಿದ್ನಲ್ಲ ರೀ ಅತ್ತಿಯಾರ ಅವ್ರ ಮನ್ಯಾಗ.
ಅಲ್ಲಿ ಮಾಡ್ತೀಯವ ನೋಡಮ್ಮ, ಸಾಮಾನು ಸಿಗ್ತಾವನಿಲ್ಲ ಅವ್ರ ಮನ್ಯಾಗ ಎಲ್ಲಿ ಇಟ್ಟಿರ್ತಾರೆ ಏನ ಅಕ್ಕಿದು ಅದು ಮತ್ತು ಸಾರಿಗೆ ಅವು ನೋಡು. ಮತ್ತೆ ಮಾಡಂದ್ರೆ ನಾ ಇಲ್ಲೇ ಅನ್ನ ಸಾರು ಮಾಡಿಟ್ಟಿರ್ತೀನಿ, ಮಧ್ಯಾಹ್ನಕ್ಕೆ ಹೋಗಿ ಕೊಟ್ಟು ಬರ್ರಿ ಅಂತ. ಈಗ ಬಿಸಿ ರೊಟ್ಟಿ ತಿನ್ನ ನಂಗಾರ ಅಕ್ಕಿ ಗಿರ್ಜಾವಾಗ ಮಲೇಶಿಗ ಮಂಜುಗ ತಿನ್ನನ.
ಹ್ಞೂ ರೀ ಅತ್ತಿಯಾರ, ಹೇಳ್ತೇನೆ ರೀ. ಅಲ್ಲೇ ಮಾಡಂದ್ರೆ ಅಲ್ಲೇ ಮಾಡ್ತೇನೆ ರೀ. ಇಲ್ಲ ಕಮ್ಲೆ ಕೊಡ್ತಾನೆ ಕೊಡ ಅಂತಂದ್ರೆ ಮನೆಗೆ ಬಂದು ಮಾಡ್ಕೊಂಡು ಹೋಗ್ತೀನಿ ರೀ ಅತ್ತಿಯಾರ. ಎಷ್ಟೊತ್ತಾಕತ್ರಿ ಮೆಣಸಿನ ಸಾರು, ಲೇಟ್ ಆಗೋದಿಲ್ಲ ರೀ.
ನೋಡುವ ನಿನ್ನ ಅನುಕೂಲ ನೋಡಿ ಹೆಂಗೆ ಇದಾಕತಿ, ನಿಂಗೆ ಹೆಂಗೆ ಸರಿ ಅನ್ಸತ್ತೆ ನೋಡಿ ಹಂಗೆ ಮಾಡ. ಇದು ತೋರ್ಸ್ಕೊಂಡ ಇಲ್ಲ ಕೇಳಕ್ಕೆ ಮೊದ್ಲು ದವಾಖಾನಿಗೆ ಹೋಗಿ ತೋರ್ಸ್ಕೊಂಡಿರ್ಲಿಕ್ಕಂದ್ರೆ ಮತ್ತೆ ಹೋಗಿ ಕರ್ಕೊಂಡಾರ ಹೋಗಿ ಬರ್ತೇನೆ ನೋಡು. ಆಕಿನ ಗಂಡನ ಪಾಪ ಹೊಲಕ್ಕೆ ದುಡ್ಯಾಕ ಹೋಗುದದು, ಮನ್ಯಾಗ ಪಾಪ ಅವ್ರ ಅತ್ತಿನೂ ಆಚೆ ಕಡೆ ಹೋಗ್ಯಾ ಅಂತ ಮಿಕ್ಕಿ ಅಂದ್ ನನಗುರಿ ಏನೋ ನಿನ್ನೆ ಮತ್ತೆ ಒಬ್ಬೇಕೆ ಅದಾಳ ಕೇಳಿ ಏನಂತ ಅವಡಕ್ಕಿ.
ಹ್ಞೂ ರೀ ಹ್ಞೂ ರೀ ಅತ್ತಿಯಾರ. ಈಕಿ ನಿನ್ನೆ ರೇಣಾ ರೊಟ್ಟಿ ಕೊಡ್ತಾನಲ್ಲಂತ, ಆಕೆ ಹಾಕ ಅಲ್ಲಿ ಬಿಡುವ ಉಪ್ಪಿಟ್ಟು ಮಾಡ್ಕೊಂಡು ತಿಂತೇನಂತಂದು ಉಪ್ಪಿಟ್ಟು ಮಾಡ್ಕೊಂಡು ತಿಂದಂಗೆ ಕಾಂತ ಕಮಲಕ್ಕ ಕೊಡ್ತಾನಂದ್ರೆ ಬೇಡ ಅಂದ್ಲು ಒಟ್ಟ ಅಂತ ಅಂದ್ಲು ರೀ.
ಹೌದನ?
ವಹಿವಾಟು ಅವರು ಹೊಳ ಬಳ ತಗೊಳ್ಳೋದು ಮಾಡೋದು ಕೊಡೋದು ಮಾಡೋದಿಲ್ಲಲ್ಲ ಅವ್ರಿಗೆ ಹೆಚ್ಚಾನೆಚ್ಚು. ಹಂಗಾಗಿ ಏನಾರ ಇದಾಗಿದ್ದಿತ್ತು ಆಕೆಗೆ. ಇಲ್ಲ ಮನ್ಯಾಗಾದ್ರೆ ಇಸ್ಕೊಂತಿದ್ಲಿಕ್ಕೆ, ಮತ್ತು ನೀನು ಲಗ್ನಕ್ಕೆ ಹೋಗಿಯಲ್ಲ, ಹಂಗಾಗಿ ಮನ್ಯಾಗ ಯಾರು ಅದಾರ ಇಲ್ಲ ಅಂತ ಮಾಡಿ ಬಂದಿರಕ್ಕಿಲ್ಲಕ್ಕಿ. ನಾ ಇದ್ನಿವ ಒಟ್ಟು ಮಂಜುನ ಕಸಿದ್ರೆ ಏನರ ಹೆಂಗೋ ರೊಟ್ಟಿ ಮಾಡಿ ಹೋಗಿದ್ವ ನಿನ್ನೆ, ಏನು ಒಟ್ಟು ಬಿಸಿ ಅನ್ನ ಸಾರು ಕೊಟ್ಟು ಕಳಿಸ್ತಿದ್ನೆ, ನನಗೂ ಗೊತ್ತಿಲ್ವಾ ನಿನಗೆ. ನೀನು ನಿನ್ನೆ ಲಗ್ನದಾಗಿಂದ ಬಂದು ಗಿರ್ಜ ಗಿರ್ಜಾವ್ ಹಿಂಗಾಗೈತ್ರಿ ಅತ್ಯಾರ ಅಂದವ ಅಂದಾಗ ಗೊತ್ತವ ನನಗೂ.
ನನಗೂ ಗೊತ್ತಿಲ್ಲ ರೀ ಅತ್ಯಾರ. ಆಕಿ ಇದನ್ನ ಒಮ್ಮೊಮ್ಮೆ ಇದನ್ನ ಕಟ್ಟಿಗೆಗೆ ಅದು ಬಿಸಿಲಾಗುರಾಗ ಹೋಗಿರ್ತಾಳಲ್ರಿ ಕಟ್ಟಿಗೆ ಅದು ತರಾಕ, ಹಂಗಾಗಿ ಹೋಗಿದ್ದ ಬಿಡು ಕಂಡಿಲ್ಲ ಮತ್ತು ಬಂದ ಬೆಟ್ಟ ಹಾಕ ಬಿಡು ಅಂತ ಹಿಂಗೆ ಅನ್ಕೊಂಡು ಹೋಗಿದ್ನಿ ರೀ. ಬರೋ ಮುಂದೆ ರೇಣಾ ಒಂದು ಯಾಕೆ ಗಿರ್ಜಾ ಹೋಗೋ ಮುಂದೆ ಕದ ಹಾಕಿದ್ಲೋ ಈಗ ಕದ ಹಾಕ್ಯಾಳ ಅಂತಂದಾಗ, ಇಲ್ಲ ಕಮಲಕ್ಕ ಹಿಂಗೆ ಆರಾಮ ಇಲ್ಲಕಿ ಪಾಪ ಹಿಂಗೆ ನೋಡು ಅಂತಂದ್ಲು ರೀ ರೇಣವ.
ಹ್ಞೂ ಒಬ್ಬಂಟಿಗ್ಯಾರ ಬಾಳೆಗನ ಇದೆ ಯವ್ವ. ನಾವು ನಾಲ್ಕು ಮಂದಿ ನೆಗೆನಾರು ಇಲ್ಲಿ ಅದೇ ಅಂತಂದ್ರೂ ಕೂಡಿದ ಏನು ಅನಿಸಿದ್ದಿಲ್ಲ. ಎಲ್ಲರೂ ಬ್ಯಾರೆ ಹೋದ್ಮ್ಯಾಗ ಕಮಲವ್ವ ಅವ್ವ ಮೂರು ಮಕ್ಕಳನ್ನ ಕಟ್ಕೊಂಡು ಬ್ಯಾಡ ಯವ್ವ, ಅದು ಎಲ್ಲಿ ಕೇಳ್ಬೇಕಾಗ, ಎಲ್ಲಿ ದವಾಖಾನೆ ಬರ್ಬೇಕು, ಎಲ್ಲಿ ಗುಳಿಗೆ ಬರ್ಬೇಕು, ಮನೆ ಉಪಚಾರ ಮಾಡ್ಕೋಬೇಕು, ಒಂದೊಂದು ಕೆರ್ಸಿ ಇಷ್ಟಿಷ್ಟು ಹತ್ರ ರೊಟ್ಟಿ ಬಡಿಬೇಕು, ಮತ್ತು ಮಕ್ಕೋಬೇಕು, ಮತ್ತೆ ಹೇಳ್ಬೇಕು. ಹುಡುಗರು ಸಣ್ಣವು ಎಲ್ಲಿ ಮಾಡ್ತಾವೆ ಎಲ್ಲ ನಾವು ಮಾಡೋದ. ಊರಾಗಿಂದ ಯಾರು ಬರ್ತಾರ ಆಗೆಲ್ಲ ಫೋನ್ ಏನು ಎಲ್ಲಿದ್ವು ಈಗಿನಂಗೆ, ಮತ್ತೆ ಏನು ಬರೀದಿದ್ರು ಪತ್ರ ಬರಿಬೇಕಿತ್ತು, ಇಲ್ಲ ಯಾರು ಹೋಗುವಾರಿದ್ರೆ ಹೇಳಿ ಕಳಿಸ್ಬೇಕಿತ್ತು. ಹಂಗೆ ಬಡ ತ್ರಾಸವಾಗ.
ಹೌದ್ರಿ ಅತ್ತೆರಿ, ಈಗ ನಂಗೆ ಆಗ ಅನುಕೂಲ ಇದ್ದಿದ್ದಿಲ್ಲ ರೀ. ಆದರೆ ಈಗಿನಕಿನ್ನ ಆಗಿನ ಜೀವನನ ಭಾರಿ ಚಲೋ ಐತಿ ಬಿಡ್ರಿ ಅತ್ತೆರಿ. ಈಗೆಲ್ಲ ಅನುಕೂಲ ಹೆಚ್ಚಾದಂಗೆ ಜಡ್ ಹೆಚ್ಚಾಗ್ಯಾವ್ರಿ ಈಗ, ಹೌದಿಲ್ರಿ ಅತ್ಯಾರ?
ಹೌದು ಯವ್ವ, ಏನು ಈಗ ಅನುಕೂಲ ಜಾಸ್ತಿ ಆಗೈತೆ ಅನ್ನೋದಷ್ಟೇ, ಎಲ್ಲ ಇದ್ದಲ್ಲೇ ಬರ್ತಾವ ಈಗ. ಅವೇನೇ ಅಂತವ ಹಿಂಗೇನ ಫೋನ್ಯಾಗ ಒತ್ತ ಕೂತ್ಲೇನ ಮನೆಗೇನ ತಂದು ಕೊಟ್ಟು ಹಾಕಾರಂತಲ್ಲ ಇವ, ಅಂಥವೆಲ್ಲ ಬಂದಾವು. ಆಗೆಲ್ಲ ನಾವು ಗನ ದೂರ ಎರಡು ಮೂರು ಕಿಲೋಮೀಟ್ರ್ ನಡೆದು ಹೋದಾಗ ನಮಗೆಲ್ಲ ಸಂತಿ ಪೇಟೆ ಹೊತ್ಕೊಂಬರ್ತಿದ್ವಿ ನಾವು. ಈಗೇನು ಹಂಗಿಲ್ವ, ಎಲ್ಲ ಸೌಕರ್ಯ ಬಸ್ಸಿಂದು ರಿಕ್ಷಾ ಕಾರು ಹಂಗೆ ಎಲ್ಲ ಸೌಕರ್ಯ ಐತಿ ಈಗ.
ಅದ ರೀ ಅತ್ಯಾರ, ಆಗ ನಡೆದು ಹೋಗಿ ಮನುಷ್ಯ ಆರೋಗ್ಯ ಇರ್ತಿದ್ನಿ ರೀ. ಈಗೆಲ್ಲ ಸೌಕರ್ಯ ಹೆಚ್ಚಾಗ್ಯಾವಲ್ರಿ, ಮನುಷ್ಯಾಗ ಜಡ್ರಿ ಈಗ, ಹೌದಿಲ್ರಿ ಅತ್ಯಾರ? ಮನುಷ್ಯಾಗ ಎಷ್ಟು ಸೌಕರ್ಯ ಹೆಚ್ಚಾದಂಗೆ ಆದಂಗೆ ಆದಂಗೆ ಎಲ್ಲ ಗನ ಕೊರದ್ರಿ ಈಗ.
ಆರೋಗ್ಯ ಕಾಪಾಡ್ಕೋಬೇಕು ಯವ್ವ. ಎಷ್ಟು ನಾವು ಮನೆ ಊಟ ತಿಂದು ಗಡಮುಡಿರ್ತೇವಲ್ಲ ಅಷ್ಟು ಆರೋಗ್ಯ ಇರ್ತೇವೆ. ಏನು ಹೊರಗಿಂದ ತಿನ್ನೋ ತಪ್ಪಲ್ಲ, ತಿಂಗಳಿಗೊಮ್ಮೆ ದೀಡ್ ತಿಂಗಳಿಗೊಮ್ಮೆ ತಿನ್ಬೇಕು. ದಿನ ಅದು ಹೊರಗೆ ಹೊರಗೆ ಅನ್ನೋತ್ಲೆ ಏನಾಕತಿ, ಮನುಷ್ಯನ ಆರೋಗ್ಯ ಹಾಳಾಕತಿ.
ಈಗ ರೀ ಅತ್ಯಾರ, ನಿಮ್ಮಷ್ಟು ನಾವು ಗಟ್ಟಿಲ್ರಿ, ನಮ್ಮಷ್ಟು ನಮ್ಮ ಮಕ್ಳು ಗಟ್ಟಿ ಆಗೋದಿಲ್ಲ. ಹಂಗೆ ನೋಡ್ರಿ, ದಿನದಿಂದ ದಿನಕ್ಕೆ ಪೀಳಿಗೆ ಮೊದ್ಲಿನಂಗೆ ಬರೋದಿಲ್ಲ ರೀ. ಕ್ರಮೇಣ ನಾವೀಗ ನೀವು ನಾಲ್ಕು ರೊಟ್ಟಿ ತಿಂತಿದ್ದೀರಿ, ನಾವು ಈಗ ಮೂರು ರೊಟ್ಟಿ ನಿಂತೇವ್ರಿ. ನಮ್ಮ ಮಕ್ಳು ಈಗ ದೀಡ್ ರೊಟ್ಟಿ ಒಂದು ರೊಟ್ಟಿ ರೀ. ಎಲ್ಲೇ ಗಟ್ಟಿ ಬಾಗ ಅಂದ್ರೆ ಎಲ್ಲ ಆಕತ್ರಿ ಶರೀರ.
ಹಗ್ಗ ನೀನ ಯವ್ವ, ನಾವು ನಾಲ್ಕೆಲೆ ಆಗ ಐದೈದು ರೊಟ್ಟಿ ಎಲ್ಲೇ ಕಮಲವ್ವ, ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ನಡೆದು ಹೊಲಕ್ಕೆ ಹೋಗ್ಬೇಕು. ಮನ್ಯಾಗ ತಿಂದು ಊರಾಗ ಹೊಲ ಮುಟ್ರಾಗ ಹೊಟ್ಟೆ ಹಸಿದು ಮತ್ತೊಂದಿಟ್ಟು ಒಂದು ರೊಟ್ಟಿ ತಿಂದಾರ ಮತ್ತೆ ಕೆಲ್ಸಕ್ಕೆ ನಿಂದ್ರದು, ಒಂದಿಟ್ಟು ಎಲ್ಲ ಅಡ್ಗೆ ಹಾಕೊಂತ ಕೆಲಸ ಮಾಡ್ಬೇಕು. ಆಗ ಹಂಗಿತ್ತ. ಈಗ ಮನ್ಯಾಗ ಮಾಡಿ ತುತ್ತು ಬ್ಯಾಗ್ ಇಟ್ಟರು ತಿನ್ನೋದಿಲ್ಲ ಯವ್ವ ಈಗಿನ ಹುಡುಗರು. ರೊಟ್ಟೆ ಅಂದ್ರೆ ಒಲ್ಲೆ ಒಲ್ಲೆ ಅಂತ ಈಗ.
ಈಗಿನ ಹುಡುಗರು ರೊಟ್ಟಿ ಚಪಾತಿ ಅಂತ ತಿನ್ನೋದಿಲ್ಲ ರೀ. ನೀವು ಚಪಾತಿ ತಿಂತಾರೆ ರೀ, ರೊಟ್ಟಿ ಅಂದ್ರೆ ಅಲ್ಲಿ ಮಳಗಿಡಲ್ರಿ ಅತ್ಯಾರ. ಆರೋಗ್ಯ ಹೇಳ್ಬೇಕಂದ್ರೆ ರೊಟ್ಟಿ ತಿನ್ಬೇಕ್ರಿ. ಮತ್ತು ಈಗಿನ ಹುಡುಗರು ತಿನ್ನಕವಲ್ರಿ ಒಟ್ಟ, ಹೊರಗೇನು ಬೇಡ್ತಾವ್ರಿ ಈಗಿನ ಹುಡುಗರು. ಕರ್ದದ್ದು ಅವೇನ ಇದು ಅಂತ್ರಿ, ಏನ ಬಣ್ಣಾಗಿಟ್ಟು ಎಲ್ಲ ಕಾಯಿಪಲ್ಲೆ ಹಾಕಿ ಕೊಡ್ತಾರಲ್ರಿ ಅಂಥದ್ದು, ಹಿಂಗೆ ಏನು ರಬ್ಬರ್ ಎಳ್ದಂಗೆ ಎಳಿತಾರಲ್ರಿ ನಾವು ಅಂಥವು ಎಲ್ಲ ಬೇಡ್ತಾವ್ರಿ ಹುಡುಗರು. ನಮಗೇನು ಅನ್ನಕ್ಕೆ ಬರೋದಿಲ್ಲ ಏನಿಲ್ಲ ರೀ.
ಆತವ ರೊಟ್ಟಿ ಮಾಡೋದು ಇದನ್ನ ಕೊಟ್ಟು ಬಾ, ಹೋಗಿ ಬಿಸಿ ರೊಟ್ಟಿ ಕೊಟ್ಟು ಬಾ. ಹುಂತಾಳ ಏನು ಮಾಡ್ತಾ ಪಾಪ, ಹೋಗಿ ಬಡಾನ ಹೋಗಿ ಕೊಟ್ಟು ಬಾ ಆರ್ತವ ಕಬ್ಲವ.
ಹ್ಞೂ ರೀ ಅತ್ತೆ, ರಾತ್ರಿ ಕೈ ಅದು ತೊಗೊಂಬಂದಿರಿ ಈಗ ಒಂದು ತಾಟಿಗೆ ತಾಟ್ ಕೊಡ್ತೇನೆ ರೀ ಅತ್ತೆರ. ಎಲ್ಲ ಪಲ್ಯ ಕುಂತು ಹಚ್ಬಿಡ್ರಿ ನೀವು, ನಾ ಕೊಟ್ಟಕ್ಕೆ ಬರ್ತೇನೆ ರೀ ಅತ್ತೆರ.
ಹ್ಞೂ ನಾ ತಾಯಿಲ್ಲ ಅಂತ ತಾಟ್ ಹಚ್ಕೊಡ್ತೇನೆ. ಏನೇನು ಮಾಡಿ ಬಾ ಪಲ್ಯ?
ಅತ್ತೇರ ಬದ್ನಿಕಾಯಿ ಎಣ್ಗಾಯಿ ಮಾಡೇನಿ ರೀ, ಕ್ಯಾಬೇಜ್ ಐತ್ರಿ, ಕ್ಯಾಬೇಜ್ ಪಲ್ಯ ಮಾಡೇನಿ. ಇದನ್ನು ಗಜ್ರಿ ಹೆರ್ಜಿ ಪಲ್ಯ ಮಾಡೇನಿ ರೀ. ಮತ್ತು ಇವನ್ನ ಮೆಣ್ಸಿನ್ಕಾಯಿ ನೆಣಾಕಿದ್ದೆ ರೀ ನಿನ್ನೆ. ಇವರು ಕಲ್ಯಾಣ ಖಾರ ರೀ ಅಂತಂದ್ರೆ ರೀ ಇವ್ರು, ಹಂಗಾಗಿ ಅರ್ದಿದ್ನೇ ರೀ. ಹಚ್ರಿ ಅತ್ತೇರ ಖಾರ ಮೂರು ಥರ ಪಲ್ಯ ರೀ.
ಹ್ಞೂ ಅಂತ ತಾಟ್ ತಾಯಿಲಿ ನೋಡು ಕಮಲವ, ಒಂದು ಎಂಟು ರೊಟ್ಟಿ ಇಟ್ಟೇನಿ, ಮೂರು ಥರ ಪಲ್ಯ ಕಲ್ಯಾಣ ಖಾರದ ಹಚ್ಚೇನೆ. ಅವ್ರ ಮನ್ಯಾಗ ನೋಡು, ಮತ್ತು ಕಡಿಮೆ ಅದು ಪಲ್ಯ ಅನ್ನಿಸ್ತು, ರೊಟ್ಟಿ ಅದು ಕಡಿಮೆ ಅನ್ನಿಸ್ತು ಅಂದ್ರೆ ಖಾರ ಅದು ಹೊಳೆ ಬಂದು ಒಯ್, ಪಲ್ಯ ರಗಡ್ ಮಾಡಿ ಬಂದು ಒಯ್ ಹೊಳ್ಳೇನು.
ಹ್ಞೂ ರೀ ಅತ್ತೇರ, ಆತಾಡ್ರಿ. ಬಂದು ಹಂಗೇನಾರ ಪಲ್ಯ ಕಡಿಮೆ ಅದ ಬಿದ್ದರೆ ಬಂದು ನಾನು ತೊಗೊಂಡು ಹೋಗಿ ಕೊಟ್ಟು ಬರ್ತೇನೆ ನಡ್ರಿ ಅತ್ತೇರ.
ಹೋಗಿ ಬಾರ್ವ.
ಅತ್ತೇರೆಲ್ಲ ಇದನ್ನು ಬಾಂಡೆ ಇದೆಲ್ಲ ತಿಕ್ಕೇನ್ರಿ ಅತ್ತೇರ, ಒಗ್ಯಾಣನು ಮಾಡೇನಿ. ನಿಮ್ದೇನಿಲ್ಲ ರೀ ಅತ್ತೇರ ಕೆಲಸ ಅಡ್ಡಾಗ್ರಿ, ನೀವು ಏನು ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಉಳ್ಕಿದ್ದೆಲ್ಲ ಬಂದು ಕೆಲಸ ಮಾಡ್ತೀನಿ ರೀ ಅತ್ತೇರ. ನೀವಲ್ಲೇ ಮುಂಚೆ ಬಾಕಲ್ದಾಗ ಕುಂದ್ರಿ ಅತ್ತೇರ, ಏನು ಕೆಲಸ ಮಾಡಬೇಡ್ರಿ, ನಾ ಹೊಳ ಬಂದು ಮಾಡ್ತೇನೆ ಉಳ್ದದ್ದು.
ಆತವ ಏನು ಕೆಲಸ ಅನ್ನಕೇನು, ಮತ್ತೆಲ್ಲ ಒಗ್ಯಾಣ ಬಾಂಡೆ ಎಲ್ಲ ಮಾಡಿಬಿಟ್ಟು ದನಕ್ಕದು ನೀರು ಕುಡ್ಸಿ ಮತ್ತು ಹಾಲನ್ನು ಕಾಯಕಿಟ್ಟಿವ, ಇವ್ನ ತಾರಿಸಿ ನಾ ಹೊರಗೆ ಹೋಗಿ ಕುಂತಿರ್ತೇನೆ, ನೀ ಕೊಟ್ಟು ಬಾ. ಕುಂತು ನಿಧಾನಕ್ಕೆ ಕುಂತು ಆಕೆ ಊಟ ಗೀಟ ಮಾಡಿದ್ಮ್ಯಾಗ ಗುಳಿಗಿದ್ರೆ ಉಗಿ ಕೊಟ್ಟೆ ಬಾ ಕಮಲವ.
ಹ್ಞೂ ರೀ ಅತ್ತೇರ. ಅತ್ತೇರ ಅನ್ನಾರ ಇವರು ಇದನ್ನು ಜಳಕ ಆಗೈತೇನ್ರಿ ಇವ್ರದ್ದು, ನಾಷ್ಟ ಹೆಚ್ಚು ಕೊಟ್ಬಿಡ್ರಿ ಅತ್ತೆ ರೊಟ್ಟಿ ಅದ ಅವ್ರಿಗೆ.
ಹ್ಞೂ ಆತ ಹಚ್ಕೊಡ್ತೇನೆ, ನೀವು ಹೋಗಿ ಬಾ ಕೊಟ್ಟು ಬಾ. ಗಂಡು ಮರಗ್ದ ಕಮಲವ ಪಾಪ ಗುಣ ದೊಡ್ಡದು ನಮ್ಮ ಕಮಲ ಒಂದು. ಯಾರಿಗಾರ ಆರಾಮಿಲ್ಲ ಅಂದ್ರೆ ಕಿವಿಲೆ ಒಂದ ನೋಡಿ ಕೇಳೋದು ಪಾಪ, ಅಷ್ಟು ಹಚ್ಕೊಂತಾವ ಇವ ಎಲ್ಲಾರನು.
ಅವ್ವ ಎತ್ತ ಎದ ಬಂತನವ ಯವ್ವ, ಇದು ನೆಗಡಿ ಮೈಕೈ ನೋವು. ಅಯ್ಯೋ ಅಯ್ಯೋ ಹುಡುಗಿ ಮಕ್ಕೊಂಡ ಬಿಟ್ಟತ್ತಲ್ಲ ಇವ ಹೊತ್ಕೊಂಡು. ಇವ ಆರಾಮ ಇದ್ದಂಗೆ ಕಾಣೋದಿಲ್ವ ಆಕೆಗೆ. ತಡಿ ಒಳಗೆ ತಾಟಿಟ್ಟು ಬಂದು ಏನು ನಿದ್ದೆ ಜೋರು ಹತ್ತೈತಿ, ಕುಂದಿರ್ತೀನಿ ತಡಿ. ಆಮೇಲೆ ಮತ್ತೆ ಎಬ್ಸಿದ್ನಿ ಅಂದ್ರೆ ಪಾಪ ಒಟ್ಟು ನಿದ್ದೆ ಆದ್ರೆ ಆರಾಮ ಅನಿಸ್ತೈತಿ. ತಾಟ್ ಒಳಗಿಟ್ಟು ಏನಾರ ಮುಚ್ಚಿಟ್ಟು ಬರ್ತೇನೆ ತಡಿ ಮೊದ್ಲು. ಮಲ್ಲೇಶನೂ ಕಾಣುವಲ್ಲ, ಏನಾರ ಮಾಡ್ಕೊ ಮತ್ತು ಮಕ್ಕೊಂಡ ಬಿಟ್ಟ, ಏನಾರ ತಿಂದು ಹೋದ್ನಿಲ್ಲ ಅವನು ಮಲ್ಲೇಶನ ಪಾಪ. ಮಂಜು ಎಲ್ಲೈತೇನ ಅದು ಪಾಪ, ಅದು ಹಸು ತಡ್ಕೋದಿಲ್ಲ, ಹೊರಗೆ ಆಡಕ್ಕೆ ಹೋಗೈತೆ, ಏನು ಮಾಡೈತೆ ನೋಡ್ತೀನಿ ತಡಿ, ಇಲ್ಲ ಬಾಕಲ್ದಾಗ ಕುಂದಿರ್ತೇನೆ. ಹನಿ ಏನು ಸುಡಾಕತ್ತಿಲ್ಲ, ಜ್ವರ ಏನಿಲ್ಲ ಆಕೆಗೆ, ಇದೇ ಆಗಿರ್ಬೇಕು, ಕಳ್ಳಾಗ ಏನಾರ ಜ್ವರ ಇದ್ದಂಗೆ ಕಾಣಿಸ್ತತಿ. ಇಲ್ಲತಂದ್ರೆ ನೆಗಡಿ ಮೈಕೈ ನೋವು ಜಾಸ್ತಿ ಆಕತೆ ಅದು. ಹಾಗಾಗಿ ನೋಡೋಣ ತಡಿವ, ಮತ್ತೆ ಇದು ನೆಗಡಿ ಜೊತೆ ಮತ್ತೆ ಜ್ವರನೂ ಬಂದ ಬಿಡ್ತೈತಿ. ಎದ್ದ ಮ್ಯಾಗ ದವಾಖಾನಿಗೆ ಹೋಗಾಳೆಲ್ಲ ಕೇಳ್ತಾನೆ, ಇಲ್ಲೇ ಕುಂದಿರ್ತಾನೆ. ಮತ್ತೆ ಎಬ್ಸಿದ್ರೆ ಹುಡುಗಿ ಮತ್ತೆ ಹೇಳ್ತತ್ ಪಾಪ. ಆಕೆಗೆ ಯಾಕೆ ಜೋರ ಮಕ್ಕೊಳ್ಳೋದಲ್ಲ ಇವ, ಅದು ಗಿರ್ಜಾ ಒಟ್ಟ ಒಂದಿನ ಮಕ್ಕೊಂಡಿದ್ದು ನೋಡಿಲ್ಲ, ಬರಾಸಿಲ್ ನೆಗಡಿ ಆದಂಗೆ ಕಾಣ್ತೈತಿ.
ಅಯ್ಯೋ ಕಮಲಕ್ಕರ, ಯಾವಾಗ ಬಂದಿರಿ? ನಾನು ಹಿಂದೆ ಹಿತ್ತಲ್ದಾಗ ಇದು ಮಾಡಾತಿದ್ದೆ, ಹಿತ್ಲು ಹರ್ವಿತ್ತು, ಕಸ ಅದು ಹೊಡ್ಯಾತಿದ್ದೆ. ಆಕಿ ದಿನ ಹೊಡಿತಿದ್ಲು ರೀ. ಎಬಶರ್ ಎಬಸ್ಬೇಕಿಲ್ಲ ರೀ ಅಕ್ಕಾರ ಆಕಿನ.
ಇರ್ಲಿ ಬಿಡಿ ಅಣ್ಣ, ಪಾಪ ಮಕ್ಕೊಂಡಾಳ, ಮತ್ತಿನ್ನ ನಿದ್ದೆ ಹತ್ತೈತೆ, ಎಬ್ಸಿದ್ನಿ ಅಂದ್ರೆ ಮತ್ತೆ ಆರಾಮ ಅನ್ಸೋದಿಲ್ಲ ಅಂತ ಹೇಳಿ ಅನ್ನ ಅದಕ್ಕೆ ಕುಂತೆ. ಏನಾರ ತಿಂದಿಲ್ಲ ಏನ ನೀನು?
ಏ ಈ ಮುಂಜಾನೆ ಒಂದಿಟ್ಟು ಆಕಿಗೆ ಇದನ್ನ ಗಂಜಿ ಮಾಡಿ ಕೊಟ್ಟಿದ್ನಿ ರೀ ಕಮಲಕ್ಕರ. ನಾನು ಒಂಚೂರು ಅವಲಕ್ಕಿ ಮಾಡಿದ್ನಿ ರೀ, ಹುಡುಗ ಹಸು ಅನ್ನಕತ್ನ, ಅದಕ್ಕೆ ಇನ್ನು ಇಡ್ಲಿ ತಂದು ಕೊಡ್ತೇನೆ ಮಾ, ಇಡ್ಲಿ ತಿನ್ನಂತಂದೆ. ಆಕಿಗೆ ಯಾಕೆ ಚಹಾ ಕುಡಿದು ಕುಟ್ಲೆ ಹೊಳ್ಳತ್ತ ಒಂದಿಟ್ಟು, ಹಾಗಾಗಿ ಒಂದಿಟ್ಟು ಇದನ್ನು ಗಂಜಿ ಮಾಡಿ ಕೊಟ್ಟಿದ್ನಿ ರೀ ಆಕಿಗೆ. ಅದಕ್ಕೆ ಕುಡಿದು ಮಕ್ಕೊಂಡಿದ್ಲು ರೀ ಆಕಿ.
ನಾಷ್ಟ ಆತನ್ರಿ ನರ್ ನಿಮ್ದು?
ಹ್ಞೂ ರೀ ಅಕ್ಕಾರ, ಅವಲಕ್ಕಿ ಮಾಡಿದ್ದೆ, ಮಂಜುಗದ ಹಾಕೊಟ್ಟಿದ್ದೆ.
ಬಿಸಿ ರೊಟ್ಟಿ ಮಾಡ್ಕೊಂಬಂದಿದ್ನಿ ಯಾಕೆ ಆರಾಮಿಲ್ಲ ಅಂತ ಗೊತ್ತಾತು ರೇಣವ ಅಂದ್ಲ ರೀ. ಬಿಸಿ ರೊಟ್ಟಿ ಒಂದು ಮೂರು ಥರ ಪಲ್ಯ ಕಲ್ಲನ್ ಖಾರ ಅದಾರದ ತೊಂಬಂದಿದ್ನಿ ರೀ. ತಾಟ್ನಾಗ ಮುಚ್ಚಿಟ್ಟು ಬಂದೇನಿ ರೀ ಅನ್ನ. ನಿಮ್ಗೇನು ಬೇಕು ನೋಡು ಅಂತ ಹಚ್ಕೊಂಡು ತಿನ್ನು ಹೋರಿ ಆಕಿ ಮತ್ತೆ ಎದ್ದೆಲ್ಲ ಹಾಕೊಡ್ತಾ ಮಕ್ಕೊಂಡಾಳ. ನಿಮ್ಗೇನು ಬೇಕು ಅದು ಹಚ್ಕೊಂಡು ತಿನ್ರಿ ಅನ್ನಾರ.
ಇರ್ಲಿ ಹೇಳ್ರಿ ಅಕ್ಕಾರ, ಈಗ ಅವಲಕ್ಕಿ ಅದ ತಿಂದೇನಿ. ಎಬಸ್ತೀನಿ ತಡ್ರಿ, ಆಕಿನ ಬಾತ್ ಆತಕಿ ಮಕ್ಕೊಂಡು ಒಂಚೂರು ಎದ್ದರ ಕುಂದಿರ್ಲಿ. ತೀರ ಮಕ್ಕೊಂಡಲ್ಲೇ ಮಕ್ಕೊಂಡ್ರೆ ಅದು ಮೈಕೈ ನೋವನ ಅದಂಗೆ ಆಕತಿ ಹೊಡ್ದು ಎಬಸ್ತೀನಿ ತಡ್ರಿ ಅಕ್ಕಾರ.
ಬಿಡ್ರಿ ಅನ್ನ.
ತಡ್ರಿ, ಒಂದು ಮುಂಜಾನೆ ಮಕ್ಕೊಂದಾಳ, ಒಂಚೂರು ಎದ್ರ ಆಕಿಗೂ ಮೈಕೈ ಹಳವಾರದಂಗೆ ಆಕತಿ. ತಡ್ರಿ ಒಂದಿಟ್ಟು ಬಿಸಿನೀರಾಗದು ಮಕ ಅದು ತೊಗೊಂಬಂದು ಆರಾಮ ಅನಿಸ್ತತೆ ಆಕಿಗೆ. ಗಿರ್ಜಿ, ಏ ಗಿರ್ಜಿ,
ಏ ಮಕ್ಕೊಂಡ ಬೇಡ ಏನ ಎಬಸ್ ಬೇಡ.
ಇಲ್ಲ ತಡ್ರಿ ಅಕ್ಕಾರ. ಗಿರ್ಜಿ, ಏ ಗಿರ್ಜಿ,
ಹಾಂ ಏನು ರೀ?
ಏಯ್ ಹೇಳಿಲ್ಲ, ಕಮಲಕ್ಕರ್ ಬಂದಾರ ನೋಡು. ಎಷ್ಟೊತ್ತಾತವ್ರು ಬಂದು ಕುಂತು ಏಳ್ ಮೇಲೆ ಒಂದಿಟ್ಟು ಎದ್ದು ಕುಂದ್ರಿ, ಮೈಕೈ ಹಳವಾರದಂಗ ಮಕ್ಕೊಂಡೆಲ್ಲ ಮಕ್ಕೊಂಡ್ರೆ ಮತ್ತೆ ಓಟ ಜಡ್ ಜಾಸ್ತಿ ಆಕತಿ. ಒಟ್ಟು ಹೇಳು, ಎದ್ದು ಕುಂದ್ರಿಲ್ಲೇ, ಕಮಲಕ್ಕರ್ ಬಂದಾರ ನೋಡಿ ಹೇಳು. ಕರೆ ಅಬ್ಷೇನ್ ರೀ ಆತಾಡ್ರಿ, ನಂದೊಂದಿಟ್ಟು ಇಲ್ಲೇ ಬಸ್ ಸ್ಟ್ಯಾಂಡ್ ನನ್ನ ಕೆಲಸ ಐತ್ರಿ, ಹೋಗಿ ಬರ್ತೇನೆ. ನಿನ್ನೆ ಪಗಾರ ಕೊಡ್ತಾನೆ ಅಂದಿದ್ರಿ ಅವ್ರು ಇವ್ರು, ಅದು ತೋಟದ ಕೆಲಸ ಮಾಡಿದ್ದು ಇಸ್ಕೊಂಬರ್ತೇನೆ ರೀ. ಒಂದಿಟ್ಟು ಆಕಿ ಗುಳಿಗೆ ಅದು ತೋರ್ ಕೊಡ ತೋರ್ಸ್ಕೊಂಬರ್ಬೇಕು, ಗುಳಿಗೆ ಅದು ಮತ್ತು ಕೊಡ್ತಾರೆ ಅವ್ರು ಇಂಜೆಕ್ಷನ್ ಅದು, ಅದಕ್ಕೆ ಪಗಾರ ಇಸ್ಕೊಂಬರ್ತೇನೆ ರೀ ಅಕ್ಕಾರ. ಒಟ್ಟು ಇಲ್ಲೇ ಕುಂದಿರಿ ನೀವು.
ಹ್ಞೂ ಹ್ಞೂ ಏನ ಹೋಗಿ ಬರ್ರಿ ಹೋಗಿ ಬರ್ರಿ, ನಾ ಇಲ್ಲೇ ಕುಂದಿರ್ತೇನೆ ಹೋರಿ. ಗಿರ್ಜವ ಗಿರ್ಜವ ಯವ್ವ ಹೇಳವ್ವ, ಒಂದಿಟ್ಟು ಬಿಸಿದು ರೊಟ್ಟಿ ಒಂದಿಟ್ಟು ಕಲ್ಯಾಣ ಖಾರ ಒಂದಿಟ್ಟು ತುಪ್ಪ ಹಚ್ಕೊಂಡು ತಿನ್ನಿ ಹೇಳು, ಒಂದಿಟ್ಟು ಹೇಳುವ ಮ್ಯಾಲೆ.
ಕಮಲಕ್ಕ ಯಾವಾಗ ಬಂದೆಯವ್ವ? ನನಗೂ ಎಚ್ಚರ ಇಲ್ಲ, ಮಕ್ಕೊಂಡು ಬಿಟ್ಟೇನಿ. ತಡಿವ ಹೇಳ್ತೀನಿ. ಯಾಕೆ ಎಂಥ ಮೈಕೈ ನೋವಾಗೈತೆ ಕಮಲಕ್ಕ ಎಲ್ಲಾರ?
ಯಾಕೆ ಯವ್ವ ಎಂತ ಆರಾಮಿದ್ದಿ ನಿನಗಳೇ ಬಂತ? ಹ್ಞೂ ಹಾಗೆ ಎದ್ದು ಕುಂದ್ರಿಲ್ಲೇ, ಒಂದಿಟ್ಟು ಏನಾರ ಇದನ್ನು ಹಚ್ಕೊಂಬರ್ತೀನಿ ಊಟ ಮಾಡಿ ಅಂತ ಹೇಳಿ ಮ್ಯಾಲೆ ಹಾಗೆ ಎದ್ದು ಕುಂದ್ರು. ಅದಾರ ಸರಸಿಲ್ಲ ಅದು ಮಾಡಿಸ್ತೀನಿ, ಮತ್ತು ಹಂಗೆ ಹಾಸಿಗೆ ಕುಂದ್ರ ಬಡವ ಹೇಳು ಒಂದಿಟ ಎದ್ದು ಇದನ್ನ ಮಾಡು, ನಿಚ್ಚಳಾಗ ಒಂದಿಟ ಏನ್ರ ತಿನ್ನು, ಒಟ್ಟು ಆರಾಮ ಅನಿಸ್ತದೆ. ಹಂಗೆ ಖಾಲಿ ಹೊಟ್ಟೆಲಿ ಮಕ್ಕೊಂಡು ಆರಾಮ ಅನಿಸ್ತದೆ. ನೀ ಗಿರ್ಜವ
ಯಾಕೆ ಮಡ್ಚಕ್ಕೆ ಹೋಗಿದ್ದೆ ಕಮಲಕ್ಕ? ನಾ ಮಾಡಿಸ್ತಿದ್ದಿಲ್ಲ ಚದಾರ ಅದನ್ನ.
ಯವ್ವ ಏನು ಕೈ ಹರ್ಕೊಂಬರೋದು ಬೀಳುದಿಲ್ಲ, ಏನಾತೋ ಮಡಿಚಿಟ್ರೆ? ಯಾಕೆ ಮೊನ್ನೆ ಆರಾಮಿದ್ದೇವು ಮಕ್ಳು, ಯಾಕೆ ಹಿಂಗೆ ಬರಾಸಲಿ ಇದಾತದ ಮೈಕೈ ನೋವು ಬಂದದಂಗಾತು?
ಯವ್ವ ಮೊನ್ನೆ ಮ್ಯಾನೆ ತೋಟಕ್ಕೆ ಕಳೆ ಇತ್ತ, ಅವರು ಇನ್ನೊಂದು ಆಳು ಯಾರು ಹೇಳು ಅಂತಂದ್ರೆ ನನ್ನ ಗಂಡ ಹೇಳಕ್ಕೆ ಹೊಂಟಿದ್ದಂತ ಚಂದ. ಅಯ್ಯ ಮತ್ತೆ ಇನ್ನೊಬ್ರಿಗೆ ಯಾಕೆ ನಾನು ಬರ್ತೇನಿ, ಮತ್ತು ಇಬ್ಬರ ಪಗಾರ ಆದ್ರೆ ಎದಕ್ಕಾರ ಅನುಕೂಲ ಆಕತಿ ಬರ್ತೇನೆ ಅಂತಂದು ಹೋದ್ನೆ ಕಮಲಕ್ಕ. ದೊಡ್ಡ ಮಳೆ ಹೊಡೀತು ನೋಡವತ್ತು, ಬರೋ ಮುಂದೆ ತೋರ್ಸ್ಕೊಂಬಂದ್ಬಿಟ್ಟಿವೆ. ಅದು ಒಂಚೂರ ಮೈಕೈ ನೋವು ಆದಂಗಾಗಿ, ಜ್ವರ ಏನಿಲ್ಲ, ಮೈ ಬಿಸಿ ಏನಿಲ್ಲ, ಅದು ಒಂಥರ ಮೈಕೈ ನೋವು ಬಡದ ಹೋಗ್ದಂಗಾಗೈತೆ. ಯಾವಾಗ ಈಗ ಮತ್ತೆ ಭಾಳ ದಿನ ಆತಲ್ಲ, ಈಗ ಹೊಲಕ್ಕೆ ಹೋಗಿಲ್ಲ, ಅದೇ ಏನು ಅದಕ್ಕಾಗಿತ್ತೋ ಏನು ಮೈಕೈ ನೋವು ಆದಂಗಾಗಿ ಗಂಟ್ಲು ಅದು ಕೆರೆಸ್ದಂಗೆ ಆಯ್ತು, ತ್ರಾಸ ಆಗ್ಬಿಡ್ತವ, ಬಡದು ಹೋಗ್ದಂಗೆ ಆಗ್ಬಿಟ್ಟೈತೆ ನನಗೆ. ಅದಕ್ಕೆ ಸುಮ್ಮನೆ ಎರಡು ದಿನ ಹತ್ಕೊಂಡು ಹೊತ್ಕೊಂಡು ಮಕ್ಕೊಂಡು ಎಲ್ಲರೂ.
ನಡಿವ, ನಿನಗೇನು ಏನು ಬೇಕು ಹೇಳ, ನಾ ಮಾಡ್ಕೊಂಬರ್ತೇನೆ. ಚಾ ಅದು ಕುಡ್ದೀನಿ ಬಾ ಅಂಕರ್, ರೊಟ್ಟಿ ಚಾ ಮಾಡ್ಕೊಡ್ತೇನೆ, ಹಳವಾರ ಅನಿಸ್ತದ ಗಂಟ್ಲ ಮಕ ತಕೋ ಬಾ. ರೊಟ್ಟಿ ತಿಂತೀನಿ? ರೊಟ್ಟಿ ಹಚ್ಕೊಡ್ಲೆ? ರೊಟ್ಟಿ ತೊಗೊಂಬಂದಿದ್ದೆ ಮಾಡ್ಕೊಂಡು, ಇದನ್ನು ಪಲ್ಯ ಅದು ರೊಟ್ಟಿ ಬಿಸಿ ರೊಟ್ಟಿ ಅದು ಒಂದು ಇಟ್ಟು ಒಂದು ರೊಟ್ಟ್ಯಾಗ ಖಾರ ಅದು ಹಚ್ಕೊಡ್ತೇನೆ, ಒಂದಿಟ್ಟು ತುಪ್ಪ ಹಚ್ಕೊಂಡು ತಿಂತೀನಿ.
ಬ್ಯಾಡ ಕಮಲಕ್ಕ, ಮುಂಜಾನೆ ಗಂಜಿ ಅದು ಕುಡ್ದಿದ್ನೆ, ಈಗೇನು ಹೊಟ್ಟೆ ಹಸಿಲ್ವ ನನಗೆ. ನೀ ಇದನ್ನು ಮಾಡಿಕೊಡೆ ಒಟ್ಟು ಚಾನ ಎದ್ದು ಮಾಡ್ಕೊಳಕ್ಕೂ ಸ್ವತಂತ್ರ ಇಲ್ಲ, ನೀನು ಒಟ್ಟು ಮಾಡ್ಕೊ ಕಮಲಕ್ಕ. ಹ್ಞೂ ನನಗಟ್ಟ ಬೇಡ, ನಾ ಇಲ್ಲ ನಾನೇ ಮಾಡ್ಕೊಂಬರ್ತೇನೆ ತಡಿ.
ಗನಿನ ಇಷ್ಟು ಆರಾಮಿಲ್ಲ ಬ್ಯಾಡವಾ, ಮಾಡ್ಕೊಂಬರ್ತೀನಿ ತಡಿ ನಾ ಚಾನ. ಅಲ್ಲೇ ಬರ್ತೀನ ಅಡುಗೆ ಮನ್ಯಾಗ?
ಹ್ಞೂ ಕಮಲಕ್ಕ, ಅಲ್ಲೇ ಅಲ್ಲೇ ಇದನ್ನ ಹಿತ್ಲದಾಗ ಹೋಗಿ ಮಕ ತಗೊಂಬಂದು ಅಲ್ಲೇ ಕುಂದ್ರತೇನೆ ನಡಿವ. ನೀವು ನಮ್ಮ ಮನ್ಯಾಗ ಸಾಮಾನು ಸಿಗೋದಿಲ್ಲ. ಬಾ ಕಮಲಕ್ಕ.
ಮಕ ತಕೊಂಬಾ ಬಾ, ತಂಪನಾಗ ಇದು ಮಾಡ್ಬಿಡ ತಣ್ಣೀರದು. ಬಿಸಿನೀರು ಅಂತ ನೋಡು ಮಲೇಶನಾರ ಅಂದ್ರೆ ಬಿಸಿನೀರಾಗ ಒಂಚೂರು ಮಕ ತಕೊಂಬಾ, ತಣ್ಣೀರು ಹಿಡಿಬಿಡ. ಹ್ಞೂ ಕಮಲಕ್ಕ. ಗಿರ್ಜಾವಾಗ ಆರಾಮಿಲ್ಲ ನೋಡ್ರಿ, ಹಂಗಾಗಿ ಬಂದಿದ್ದು ನೀರಕ್ಕಿನ ಅಂತಕ ಸಂಕ್ಷಿಪ್ತ ಕತೆ ಮಾಡೇನ್ರಿ. ಈ ಕತೆ ಮತ್ತೆ ಮುಂದುವರೆಸ್ತೀನಿ ರೀ, ಇನ್ನೂ ಕತೆ ಐತ್ರಿ ಇದು. ಭಾಳ ಅಂತ ಆತಂದ್ರೆ ವಿಡಿಯೋ ಡೌನ್ಲೋಡ್ ಪ್ರಾಬ್ಲಮ್ ಆಕತ್ತಂತೇಳಿ ಎರಡು ಎಪಿಸೋಡ್ ಮಾಡಾತೇನಿ ರೀ. ನೋಡ್ರಿ ಅದನ್ನು ಕತೆ ಅದು ಚಂದ ಬರೋದೈತಿ. ಯಾರೆಲ್ಲ ಹೊಸದಾಗಿ ಚಾನಲ್ ಚಾನಲ್ ನೋಡಾತ್ತೀರಿ, ನಮ್ಮ ಕತೆಗಳಿಗೆ ಸಬ್ಸ್ಕ್ರೈಬ್ ಆಗ್ರಿ. ಹೊಸದಾಗಿ ಚಾನಲ್ ನೋಡತ್ತವ್ರಿಗೆ ದಯವಿಟ್ಟು ದಯವಿಟ್ಟು ಒಂದು ಮನವಿ ರೀ, ಸ ಇದು ಕತೆಗಳನ್ನು ನೋಡಿ ಹಾಗೆ ಇದು ಮಾಡಬೇಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ನಮಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಸುಮಿತ್ರಾ ಅನ್ನೋರು ಕಮೆಂಟ್ ಹಾಕಿದ್ದಾರೆ, ಹತ್ತೊಂಬತ್ತನೇ ತಾರೀಕಿಗೆ ಅವ್ರ ತಮ್ಮವ್ರದ್ದು ಬರ್ತಡೇ ಐತಿ, ವಿಶ್ ಮಾಡಂತ ಹೇಳ್ರಿ. ಹುಟ್ಟುಹಬ್ಬದ ಶುಭಾಶಯಗಳು, ಆಯುರ್ಯರು ಕೊಟ್ಟು ಆ ಭಗವಂತ ಕಾಪಾಡಲಿ ರೀ, ನಿಮ್ಮ ತಮ್ಮ ಅವರಿಗೆ ಎಲ್ಲ ಒಳ್ಳೇದಾಗಲಿ, ಎಲ್ಲ ಒಳ್ಳೇದು ಮಾಡಲಿ ರಾಯರು ಅಂತಂದು ಕೇಳ್ಕೊತೇನೆ ರೀ. ಮತ್ತು ನೀಲಕ್ಕ ಅವರ ತವ್ರ ಮನೆ ವಿಡಿಯೋ ಹಾಕ್ರಿ ಅಂತಂದು ಕಮೆಂಟ್ ಮಾಡಿದ್ರಿ, ಹಾಕ್ತೀನಿ ರೀ, ಖಂಡಿತ ಹಾಕ್ತೀನಿ ರೀ. ಬರುವ ಕತೆಗಳನ್ನು ನೋಡ್ತಾ ಹೋಗ್ರಿ ಸಿಸ್ಟರ್, ಧನ್ಯವಾದಗಳು ರೀ. ವಿಜಯಲಕ್ಷ್ಮಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಕಮಲಕ್ಕ ನಮ್ಮ ಸಿಸ್ಟರ್ ಬರ್ತಡೇ ಐತ್ರಿ ವಿಶ್ ಮಾಡು ಅಂತ ಹೇಳಿ, ಹೆಸರು ಗೀತಾ ಅಂತ ಹೇಳಿ, ಹುಟ್ಟುಹಬ್ಬದ ಶುಭಾಶಯಗಳು ಗೀತಾ ಅವರೇ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮಗೆಲ್ಲ ಒಳ್ಳೇದಾಗಲಿ. ಸುಷ್ಮಾ ಹೊನ್ನಳ್ಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗ ಹಾಯ್ ಹೇಳಂತ ಹೇಳ್ರಿ. ಹಾಯ್ ಪುಟ್ಟ, ಆಯುರ್ವೇದ ಕೊಟ್ಟ ಭಗವಂತ ನಿನ್ನನ್ನು ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿಮ್ಮ ಕುಟುಂಬಕ್ಕೆ ನಿನಗೆ ಅಂತ ಹೇಳ್ತಾ ಕಥೆನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.